ಇದು ಸತ್ಯಭಾಮ ಸಂಚಿಕೆ ಅರವತ್ತೆರಡು. ಅಳುತ್ತಿದ್ದವಳನ್ನು ತಮ್ಮ ಎದೆಗೊರಗಿಸಿಕೊಂಡವರು, ಸಮಾಧಾನ ಮಾಡ್ಕೊಮ್ಮ, ನಿಮ್ಮಮ್ಮ ಅಷ್ಟೆಲ್ಲ ಕಷ್ಟವನ್ನು ಸಹಿಸಿ ನಿನಗೋಸ್ಕರ ಬದುಕಿದ್ದಾರೆ, ನೀನು ಹೀಗೆ ಅಳಬಾರ್ದು. ಅವಳನ್ನು ಸಂತೈಸಲು ಯತ್ನಿಸಿದಾಗ, ನಮ್ಮಮ್ಮ ತುಂಬ ಧೈರ್ಯವಂತೆ ಅಲ್ವಾ ಆಂಟಿ? ಒಂದಿನ ಕೂಡ ನನ್ನ ಬಳಿ ಕಷ್ಟ ಅಂತ ಹೇಳ್ಕೊಂಡಿದ್ದೇ ಇಲ್ಲ. ನಾನು ಅಪ್ಪನ ಬಗ್ಗೆ ಕೇಳಿದಾಗ ನೀನು ಚಿಕ್ಕವಳಿದ್ದಾಗ ತೀರ್ಕೊಂಡ್ರು ಎಂದಷ್ಟೇ ಹೇಳಿದರೆ ಹೊರತು ಆ ಮನುಷ್ಯ ಮಾಡಿದ ಮೋಸದ ಬಗ್ಗೆ ಹೇಳಲೇ ಇಲ್ಲ. ಎಂಥ ಪರಿಸ್ಥಿತಿ ಬಂದರೂ ಕುಗ್ಗದೆ ನಗು ನಗುತ್ತಾ ನಿಭಾಯಿಸಿದಾಳೆ. She's really great. ನನ್ನನ್ನು ತುಂಬ ಕಷ್ಟಪಟ್ಟು ಸಾಕಿದಾಳೆ ಅಂತ ಗೊತ್ತು, ಆದರೆ ಅಮ್ಮ ಜೀವನದಲ್ಲಿ ಇಷ್ಟು ನೋವು ಅನುಭವಿಸಿದಾಳೆ ಅಂತ ಗೊತ್ತಿರಲಿಲ್ಲ ಎಂದು ತನ್ನ ಕಣ್ಣೀರು ತೊಡೆದವಳು, ಅಮ್ಮನ ಊರು ಯಾವುದು, ಅವರ ದೊಡ್ಡಪ್ಪ ಯಾರು ಅಂತ ಗೊತ್ತಾ ಆಂಟಿ ನಿಮಗೆ ಎಂದು ಕೇಳಿದಳು. ಇಲ್ಲಮ್ಮ, ಗೊತ್ತಿಲ್ಲ. ಅವರನ್ನು ಭೇಟಿಯಾಗಿ ಅಮ್ಮನನ್ನು ಕ್ಷಮಿಸಿ ಅಂತ ಕೇಳ್ಕೊತೀನಿ ಆಂಟಿ. ಆವಾಗಲಾದರೂ ಅಮ್ಮನ ನೋವು ಸ್ವಲ್ಪನಾದರೂ ಕಮ್ಮಿ ಆಗಬಹುದಲ್ಲ. ನಮ್ಮಮ್ಮ ತಪ್ಪು ಮಾಡಿದ್ದಾಳೆ ನಿಜ, ಆದರೆ ಅದಕ್ಕೆ ಕಾರಣ ಅವರ ಹೆಂಡತಿಯ ಕುತಂತ್ರ ಕೂಡ ಹೌದಲ್ವಾ? ಮನೆಯವರೇ ಮೋಸ ಮಾಡುವಾಗ ಆ ಸ್ಥಿತಿಯಲ್ಲಿ ಒಳ್ಳೆಯವನಂತೆ ಮುಖವಾಡ ಹಾಕಿ ಬಂದ ಆ ವ್ಯಕ್ತಿಯ ಪ್ರೀತಿಯನ್ನು ನಂಬಿ ಮೋಸ ಹೋದಳು ನಮ್ಮಮ್ಮ. ಬಹುಶಃ ಅಮ್ಮನ ದೊಡ್ಡಮ್ಮ ಅಮ್ಮನಂತೆ ಪ್ರೀತಿ ಮಮತೆ ತೋರಿದರೆ ಖಂಡಿತ ನಮ್ಮಮ್ಮ ಆ ದುಷ್ಟನ ಬಲೆಗೆ ಬೀಳ್ತಾ ಇರಲಿಲ್ಲ ಎಂದವಳ ದನಿಯಲ್ಲಿ ನೋವಿತ್ತು. ಈ ವಿಷಯದ ಬಗ್ಗೆ ನಿಂಗೆ ಗೊತ್ತು ಅಂತ ಸಂಧ್ಯಾಳಿಗೆ ಗೊತ್ತಾಗಬಾರ್ದಮ್ಮ. ಸಂಧ್ಯಾರವರಿಗೆ ತಮ್ಮ ಗತಜೀವನ ನೆನಪಿಸಿದರೆ ಅವರು ನೊಂದುಕೊಳ್ಳುವರು ಎಂದು ತಿಳಿದಿದ್ದರಿಂದ ಹಾಗೆ ನುಡಿದಿದ್ದರು ದೀಪಾರವರು. ನನಗೆ ಇಷ್ಟು ನೋವಾಗ್ತಿದೆ ಅಂದರೆ ಅಮ್ಮಂಗೆ ಎಷ್ಟು ನೋವಾಗಿರಬಹುದು ಆಂಟಿ. ಖಂಡಿತ ನಾನು ಈ ವಿಷಯದ ಬಗ್ಗೆ ಅಮ್ಮನ ಬಳಿ ಏನೂ ಕೇಳಲ್ಲ ಎಂದವಳೇ ಅವರನ್ನು ಬಿಗಿಯಾಗಿ ಆಲಂಗಿಸಿ, thank you so much. ಅವತ್ತು ನೀವಿಲ್ಲದೇ ಇದ್ದಿದ್ರೆ ನಾನು ಅಮ್ಮ ಇಬ್ಬರು ಏನಾಗ್ತಿದ್ವೋ ಏನೋ ಕೃತಜ್ಞತೆಯಿಂದ ನುಡಿದಳು. ನೀವು ನನಗೆ ಸಿಕ್ಕಿದ್ದು ನನ್ನ ಪುಣ್ಯ. ಸಂಧ್ಯಾಳಂಥ ಹೆಣ್ಣು ನನ್ನ ಗೆಳತಿಯಾಗಿರುವುದಕ್ಕೆ ನಾನು ಹೆಮ್ಮೆ ಪಡ್ತೇನೆ. ನೀನು ಅಷ್ಟೇ ಅಮ್ಮನ ಮಗಳು. ಅವಳ ಕನಸು ನನಸಾಗಿಸಲು ನೀನು ಹಗಲು ರಾತ್ರಿ ಕಷ್ಟಪಟ್ಟು ಓದಿ ಒಳ್ಳೆ ಉದ್ಯೋಗ ಗಿಟ್ಟಿಸಿಕೊಂಡೆ. ನಿನ್ನ ಬಗ್ಗೇನೂ ನಂಗೆ ಹೆಮ್ಮೆ ಇದೆ ಎಂದು ಮಮತೆಯಿಂದ ಅವಳ ತಲೆ ಸವರಿದರು. ಅವರ ಮಾತಿಗೆ ಮುಗುಳ್ನಕ್ಕವಳು, ನಾನೇನು ಬರ್ತೀನಿ ಆಂಟಿ ಎಂದಾಗ, ಇತ್ತೀಚೆಗೆ ಇಲ್ಲಿ ಬರೋದೇ ಕಡಿಮೆ ನೀನು, ಈಗ ಊಟ ಮಾಡದೆ ಹೋಗ್ತೀಯಾ, ಸರಿ ಹೋಗು ಎಂದರು ಹುಸಿಮುನಿಸಿನಿಂದ. ಸರಿ, ಕೋಪ ಮಾಡ್ಕೋಬೇಡಿ, ಶಿಲ್ಪ ಬಂದಮೇಲೆ ಅವಳನ್ನು ಮಾತಾಡಿಸಿ ಹೋಗ್ತೀನಿ ಎಂದಳು ಚಂದದ ನಗೆ ಬೀರಿ.
ನನ್ನ ಹೆಸರು ಹೇಳ್ದ ಹಾಗಿತ್ತು ಎಂದು ಅವಳನ್ನು ಹಿಂದಿನಿಂದ ತಬ್ಬಿಕೊಂಡಳು ಶಿಲ್ಪ. ಹ್ಞೂ, ನಿನ್ನನ್ನು ಮಾತಾಡಿಸಿ ಆಮೇಲೆ ಮನೆಗೆ ಹೋಗ್ತೀನಿ ಎಂದಳು ಅವಳ ಕೈ ಹಿಡಿದು. ಓ ಹಾಗಾ ಎಂದು ಅವಳ ಪಕ್ಕದಲ್ಲಿ ಕುಳಿತಳು ಶಿಲ್ಪ. ನನ್ನನ್ನು ಮಾತಾಡಿಸಿ ಆಯ್ತಲ್ಲ, ಹೋಗ್ತಾ ಇರು ಎಂದಳು ತೋರು ಬೆರಳು ತೋರಿಸಿ. ಸ್ಪಂದನ ಅವಳ ಮಾತಿಗೆ ನಕ್ಕರೆ ದೀಪಾರವರು, ಇವತ್ತು ಸೂರ್ಯ ಯಾವ ಕಡೆ ಹುಟ್ಟಿದ್ದಾನೆ, ನನ್ನ ಮಗಳು ಇವತ್ತು ಬೇಗ ಮನೆಗೆ ಬಂದಿದ್ದಾಳೆ ಎಂದು ಅವಳನ್ನು ಛೇಡಿಸಿದರು. ಅವರ ಮಾತಿಗೆ ಸುಸ್ತಾದವಳಂತೆ ನಟಿಸಿದವಳೆ ಸ್ಪಂದನಳತ್ತ ನೋಟ ಹರಿಸಿ, ನೋಡಿದೆ ಸ್ಪಂದು ಈ ಅಮ್ಮನ, ಈ ಅಮ್ಮಂದ್ರೆಲ್ಲ ಹೀಗೇನಾ ಅಥವಾ ಈ ಡುಮ್ಮಿ ಅಮ್ಮ ಮಾತ್ರ ಹೀಗೇನಾ ಎಂದಳು ತನ್ನ ತಾಯಿಯನ್ನು ನೋಡಿ ಮುಖ ತಿರುಗಿಸುತ್ತಾ. ದೀಪಾರವರು ಅವರ ಎತ್ತರಕ್ಕೆ ತಕ್ಕಂತೆ ದಪ್ಪ ಇದ್ದಾರಷ್ಟೆ. ಅವರನ್ನು ಛೇಡಿಸಲು ಆಗಾಗ ಡುಮ್ಮಿ ಅಮ್ಮ ಎಂದು ಹೇಳುತ್ತಾಳೆ ಶಿಲ್ಪ. ಮತ್ತವಳೆ, ಇವತ್ತು ರಜಾ ಅಂತ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋದರೆ ನಿನಗೆ ಸ್ವಲ್ಪ ಹೊತ್ತು ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಮನೇಲಿರಬೇಕು ಅಂತ ಅನಿಸೋದೇ ಇಲ್ಲ ಅಲ್ವಾ? ಯಾವಾಗಲೂ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಅವರ ಜೊತೆ ಊರೂರು ಸುತ್ತೋದೇ ಆಯಿತು ಅಂತ ನಂಗೆ ಬೈದು ಒಂದು ಲೀಟ್ರು ಕಣ್ಣೀರು ಸುರಿಸಿ ನನ್ನನ್ನು ಎಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡಿದ್ಲು ಗೊತ್ತಾ? ಅಯ್ಯೋ ಪಾಪ ಅಂತ ಬೇಗ ಮನೆಗೆ ಬಂದರೆ ಸೂರ್ಯ ಯಾವ ಕಡೆ ಹುಟ್ಟಿದ್ದಾನೆ ಅಂತಾಳೆ. ಬೇಗ ಬಂದರೂ ತಪ್ಪು, ಬರಲಿಲ್ಲ ಅಂದರೂ ತಪ್ಪು ಎಂದಳು. ಸ್ಪಂದನ ಕೆನ್ನೆ ಮೇಲೆ ಕೈಯಿಟ್ಟು ಅವಳ ಮಾತುಗಳನ್ನು ಆಸ್ಥೆಯಿಂದ ಆಲಿಸುತ್ತಿದ್ದಳು. ಅಷ್ಟೇ ಅಲ್ಲ ಸ್ಪಂದು, ಕೆಲವೊಮ್ಮೆ ನಿನ್ನಿಂದ ಕೂಡ ನಾನು ಸಹಸ್ರನಾಮಾರ್ಚನೆ ಕೇಳೋ ಹಾಗಾಗಿದೆ ಗೊತ್ತಾ? ಸ್ಪಂದನ ಎಷ್ಟು ಒಳ್ಳೆ ಹುಡುಗಿ, ಅವಳು ಸಂಧ್ಯಾಳನ್ನು ಎಷ್ಟು ಪ್ರೀತಿಸ್ತಾಳೆ, ಅವಳ ಖುಷಿಗಾಗಿ ಏನು ಬೇಕಾದರೂ ಮಾಡ್ತಾಳೆ. ಅವಳ ಕನಸು ನೆರವೇರಿಸಲು ಕಷ್ಟಪಟ್ಟು ಓದಿ ಎಂಜಿನಿಯರ್ ಆದ್ಲು. ಸಂಧ್ಯಾಗೆ ಬೇಜಾರಾಗೋ ಯಾವ ಕೆಲಸನೂ ಸ್ಪಂದನ ಮಾಡೋಲ್ಲ. ದಿನ ನಿನ್ನ ಗುಣಗಾನ ಕೇಳಿ ನನ್ನ ಕಿವಿಯ ತೂತು ದೊಡ್ಡದಾಯಿತು ನೋಡು ಎಂದಳು ತನ್ನ ಕಿವಿಯನ್ನು ಅವಳ ಬಳಿ ತೋರಿಸುತ್ತಾ. ದೀಪಾರವರು ಮಗಳ ಮಾತಿಗೆ ಪೆಚ್ಚಾದರೆ ಸ್ಪಂದನಾಳಿಗೆ ನಗು ತಡೆಯಲಾಗಲಿಲ್ಲ. ಹೊಟ್ಟೆ ಹಿಡಿದುಕೊಂಡು ನಕ್ಕಳು. ಇಷ್ಟು ಹೊತ್ತು ತನ್ನಮ್ಮನ ಗತಜೀವನ ನೆನೆದು ಮರುಕಗೊಂಡವಳು ಈಗ ಎಲ್ಲ ಮರೆತು ನಗುತ್ತಿದ್ದಳು. ಕೆಲಕ್ಷಣ ಎಲ್ಲ ಮರೆತು ಮನಸಾರೆ ನಕ್ಕವಳನ್ನು ನೋಡಿ ದೀಪಾರವರಿಗೆ ನೆಮ್ಮದಿ ಎನಿಸಿತು. ಸ್ಪಂದು, ನಂಗೆ ತುಂಬ ಹಸಿವಾಗ್ತಿದೆ ಕಣೆ, ಮೊದಲು ಊಟ ಮಾಡೋಣ ಎಂದಳು ಶಿಲ್ಪ ತನ್ನ ಹೊಟ್ಟೆ ಹಿಡಿದು. ಸ್ಪಂದನ ಅವಳ ಮಾತಿಗೆ ಸರಿ ಎಂಬಂತೆ ತಲೆ ಆಡಿಸಿದರೆ ದೀಪಾರವರು ಇಬ್ಬರಿಗೂ ಊಟ ಬಡಿಸಿದರು. ಆಂಟಿ, ನೀವು ನಮ್ಮ ಜೊತೆ ಕೂತ್ಕೊಳ್ಳಿ ಸ್ಪಂದನ ದೀಪಾರವರಿಗೆ ಹೇಳಿದಾಗ, ಬೇಗ ಕೂತ್ಕೋ ಅಮ್ಮ, ಚೆನ್ನಾಗಿ ಊಟ ಮಾಡು, ಇನ್ನೂ ಡುಮ್ಮಿಯಾಗು ಎಂದಳು ಶಿಲ್ಪ ಅವರನ್ನು ಛೇಡಿಸುತ್ತಾ.
ಅವಳ ಮಾತು ತನಗಲ್ಲ ಎಂಬಂತೆ ಅವರು ಸ್ಪಂದನಾಳ ಬಳಿ ಚೇರ್ ಎಳೆದು ಕುಳಿತರು. ಅಮ್ಮ, ಇವತ್ತೇನಾದರೂ ಸ್ಪೆಷಲ್ ಮಾಡಿರ್ತೀಯಾ ಅಂತ ಅಂದ್ಕೊಂಡಿದ್ದೆ, ಇವತ್ತು ಸಾಂಬಾರ ಎಂದಳು ಮುಖ ಸಣ್ಣದು ಮಾಡಿ. ಸ್ಪಂದನಾಳನ್ನು ನೋಡಿ ಕಲಿ, ಅವಳು ಯಾವುದಕ್ಕೂ ಕಂಪ್ಲೇಂಟ್ ಮಾಡದೆ ಸುಮ್ಮನೆ ಊಟ ಮಾಡ್ತಿದ್ದಾಳೆ, ನಿಂದು ಎಲ್ಲದಕ್ಕೂ ತಕರಾರು. ದೀಪಾರವರು ನುಡಿದಾಗ, ಸ್ಪಂದು, ನಾನಾಗಲೇ ಹೇಳಿರಲಿಲ್ವಾ, ನಮ್ಮಮ್ಮ ಯಾವಾಗಲೂ ಹೀಗೆ ಕಣೆ, ಕಂಪೇರ್ ಮಾಡ್ತಾ ಇರ್ತಾಳೆ. ನಿಮ್ಮಮ್ಮ ಎಷ್ಟು ಒಳ್ಳೆಯವರು. ಒಂದು ಕೆಲಸ ಮಾಡೋಣವಾ, ನೀನಿಲ್ಲಿ ನಮ್ಮಮ್ಮನ ಜೊತೆ ಇರು, ನಾನು ನಿಮ್ಮಮ್ಮನ ಜೊತೆ ಹಾಯಾಗಿರ್ತೀನಿ, ಏನಂತೀಯ? ಕಣ್ಣರಳಿಸಿ ಕೇಳಿದಾಗ, ಶಿಲ್ಪ, ತಲೆ ಹರಟೆ ಸಾಕು, ಊಟ ಮಾಡು ಮಗಳನ್ನು ಗದರಿದರು ದೀಪಾರವರು. ನಿಂಗಿಂತ ಸಂಧ್ಯಾ ಆಂಟಿ ಬೆಟರ್ ಅಂತ ನಾನು ಹೇಳಿದಾಗ ನಿಂಗೆ ಒಂಥರ ಆಗುತ್ತೆ ಅಲ್ವಾ? ನನಗೂ ಹಾಗೆ. ನೀನು ಪ್ರತಿ ಸಾರಿ ಸ್ಪಂದನ ನೋಡಿ ಕಲಿ ಅಂತ ಕಂಪೇರ್ ಮಾಡಿದಾಗ ಇಷ್ಟ ಆಗಲ್ಲ. I hate comparison. ಎಲ್ಲರೂ ಅವರವರ ವೇನಲ್ಲಿ ಪರ್ಫೆಕ್ಟಾಗಿ ಇರ್ತಾರೆ. ದೀಪಾರವರಿಗೆ ಉತ್ತರಿಸಿದವಳು ಸ್ಪಂದನಾಳನ್ನು ನೋಡಿ, ಸ್ಪಂದು, ನಂಗೆ ನಿನ್ನ ಮೇಲೆ ಜಲಸೇನೂ ಇಲ್ಲ. You are always my good friend. ಅಮ್ಮ ನಮ್ಮಿಬ್ಬರನ್ನು ಕಂಪೇರ್ ಮಾಡುವಾಗ ಕೋಪ ಬರುತ್ತೆ ಅಷ್ಟೆ ಎಂದವಳು ಊಟ ಮುಗಿಸಿ ಎದ್ದಳು. ಅವಳು ಹೋದ ನಂತರ, ಅವಳ ಮಾತಿಗೆ ನೀನೇನು ಬೇಜಾರು ಮಾಡ್ಕೋಬೇಡಮ್ಮ, ದೀಪಾರವರು ಸಂಕೋಚದಿಂದ ನುಡಿದರೆ. ಆಂಟಿ, ಶಿಲ್ಪ ನನಗೇನು ಹೊಸಬ್ಳ, ಆದರೂ ಅವಳು ಹೇಳಿದ ವಿಷಯ ನಿಜ ಅಲ್ವಾ? ದಯವಿಟ್ಟು ನಮ್ಮಿಬ್ಬರನ್ನ ಕಂಪೇರ್ ಮಾಡಬೇಡಿ, ಅವಳು ಅವಳಾಗಿ ಇದ್ರೇನೆ ಚಂದ ಎಂದಳು ಸ್ಪಂದನ. ಅವಳಿಗೆ ಕಂಪೇರ್ ಮಾಡಿದರೆ ಆಗಲ್ಲ ಅಂತ ನಂಗೆ ಗೊತ್ತು, ಅದು ಗೊತ್ತಿದೆ ನಾನು ಹಾಗೆ ಮಾಡೋದು. ನನ್ನ ಮಗಳು ಕೋಪ ಮಾಡಿಕೊಂಡು ನನ್ನ ಜೊತೆ ಸಣ್ಣ ಪುಟ್ಟ ಜಗಳ ಮಾಡುವಾಗ ಏನೋ ಒಂದು ಖುಷಿ, ಆ ನೆಪದಲ್ಲಾದರೂ ನನ್ನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಳಲ್ವಾ ಅಂತ. ಆಂಟಿ, ಶಿಲ್ಪಾಗೆ ನಿಮ್ಮ ಗುಣನೇ ಬಂದಿದೆ ಎಂದು ನಕ್ಕಳು. ಅವಳ ಮಾತಿನ ಒಳಾರ್ಥ ತಿಳಿದಾಗ ಅವರು ನಕ್ಕರು. ಸರಿ ಆಂಟಿ, ನಾನೇನು ಬರ್ತೀನಿ ಎಂದವಳೇ, ಶಿಲ್ಪ ನಾನೇನು ಬರ್ತೀನಿ ಕಣೆ ಎಂದು ಕೂಗಿದಳು. ಸ್ಪಂದು, ಯಾಕಿಷ್ಟು ಅವಸರ? ಸಂಜೆ ಹೋದರೆ ಆಗಲ್ವಾ? ಆಂಟಿ ಹತ್ರ ನಾನು ಮಾತಾಡ್ತೀನಿ ಕಣೆ. ಅಷ್ಟು ಬೇಗ ಸ್ಪಂದನಳನ್ನು ಕಳುಹಿಸಲು ಮನಸ್ಸಿಲ್ಲ ಶಿಲ್ಪಾಳಿಗೆ. ಅಮ್ಮ ಏನು ಹೇಳಲ್ಲ ಕಣೆ, ನಾನು ಇನ್ನೊಂದು ಸಾರಿ ಬರ್ತೀನಿ, ಇಲ್ಲಾಂದರೆ ನೀನೇ ಬಾ ನಮ್ಮನೆಗೆ ಎಂದವಳೇ ಇಬ್ಬರಿಗೂ ತಿಳಿಸಿ ತನ್ನ ಸ್ಕೂಟಿಯನ್ನು ಮುಂದಕ್ಕೆ ಚಲಾಯಿಸಿದಳು. ಎಂತ ಮರೈತಿ, ಎಲ್ಲಿದ್ದೆ ನೀನು? ನಿನ್ನ ಸುದ್ದಿ ಇಲ್ಲಲ್ಲ? ಸ್ಪಂದನಾಳಿಗೆ ಕರೆ ಮಾಡಿದ ಭಾಮ ಕೇಳಿದಳು. ಅವಳ ಜೊತೆ ಮಾತನಾಡದೆ ಕೆಲವು ದಿನಗಳಾಗಿತ್ತಲ್ಲ. ಸತ್ಯಜಿತ್ ಹಾಗೂ ತನ್ನ ನಡುವೆ ಈಗ ಪ್ರೀತಿಯಾಗಿದೆ ಎಂಬುದನ್ನು ಸ್ಪಂದನಾಳಿಗೆ ಹೇಳಬೇಕಿತ್ತು ಅವಳು. ಸಾರಿ ಭಾಮ, ನಾನು ಅಮ್ಮನ ಫ್ರೆಂಡ್ ಇದ್ದಾರಲ್ವ ದೀಪಾ ಆಂಟಿ, ಅವರ ಮನೆಗೆ ಹೋಗಿದ್ದೆ ಎಂದವಳೇ ಭಾಮಾಳ ದನಿಯಲ್ಲಿದ್ದ ಉತ್ಸಾಹವನ್ನು ಗಮನಿಸಿ, ಏನೇ ತುಂಬ ಖುಷಿಯಾಗಿದೆಯಾ, ಏನು ವಿಷಯ ಎಂದಳು ಛೇಡಿಸುವ ದನಿಯಲ್ಲಿ.
ಅದೆಂತ ಗೊತ್ತುಂಟಾ, ನಾನು ಸಹ ಲವ್ ಮಾಡ್ತಿದ್ದೇನೆ ಎಂದಳು ತುಸು ನಾಚುತ್ತಾ. ಹೌದಾ, ಯಾರನ್ನು ಪ್ರೀತಿಸ್ತಿದ್ಯಾ ಭಾಮ? ಅವಳ ಕಾಲೆಳೆದಳು ಸ್ಪಂದನ. ಅಂದು ಭಾಮಾಳಿಗೆ ಸತ್ಯಜಿತ್ ಮೇಲೆ ಪ್ರೀತಿಯಾಗಿದೆ ಎಂದು ಅವಳು ಹೇಳಿದಾಗ ಹಾಗೇನಿಲ್ಲ ಎಂದು ತನ್ನ ಮಾತನ್ನು ನಿರಾಕರಿಸಿದ್ದಳಲ್ಲ, ಹಾಗಾಗಿಯೇ ಇಂದು ಅವಳನ್ನು ಕಾಡಿಸುವ ಮನಸ್ಸಾಯಿತು ಸ್ಪಂದನಾಳಿಗೆ. ಎಂತ ಮರೈತಿ ನೀನು, ನಿಂಗೆ ಗೊತ್ತಿಲ್ಲನಾ ನನಗೆ ಯಾರ ಮೇಲೆ ಲವ್ ಆಗಿದ್ದು ಅಂತ? ನನ್ನ ಮಂಗಣ್ಣನ ಮೇಲೆ ಎಂದವಳೇ ಅವನು ಆಫೀಸಿನಲ್ಲಿ ಪ್ರೇಮ ನಿವೇದನೆ ಮಾಡಿದ್ದರಿಂದ ಎಲ್ಲವನ್ನು ವಿವರಿಸಿದಳು. ಇವಾಗಲಾದರೂ ಇಬ್ಬರು ನಿಮ್ಮ ಪ್ರೀತಿನ ಒಪ್ಕೊಂಡ್ರಲ್ಲ ಎಂದವಳೇ ಆದಷ್ಟು ಬೇಗ ಗುಡ್ ನ್ಯೂಸ್ ಕೊಡಿ ಎಂದಳು. ಗುಡ್ ನ್ಯೂಸ್ ಹೇಳಿದೆ ಅಲ್ಲ, ಈ ಗುಡ್ ನ್ಯೂಸ್ ಅಲ್ಲ, ಇನ್ನೊಂದು good news. Daughter of Ramakrishna ಆಗಿದ್ದವಳು wife of Satyajit ಆದೆ, ಇನ್ನು ಮದರ್ ಆಫ್ ಪುಟ್ಪಾಪು ಆಗು ಎಂದು ನಕ್ಕಳು. ಅವಳ ಮಾತಿನ ಅರ್ಥ ತಿಳಿದಾಗ ಎಂಥದ ನೀನು ಎಂದು ರಾಗ ಎಳೆದವಳೆ ಸ್ಫೂರ್ತಿ ಅತ್ತಿಗೆ ಸಹ ಹೀಗೆ ಹೇಳಿದರು, ಲವ್ವಾದ ಕೂಡಲೇ ಮಗುವಿಗೆ ಅಮ್ಮ ಆಗುದಾ? ಎಂತಾಗಿದೆ ನಿಮಗೆಲ್ಲ? ನಂಗದಕ್ಕೆಲ್ಲ ಸಮಯ ಬೇಕು ಮಾರೈತಿ, ಇಷ್ಟು ಬೇಗ ಅದೆಲ್ಲ ಬೇಡ. ನನಗೆ ಹೆದರಿಕೆ ಆಗ್ತದೆ. ನನಗೆ ಈ ಪಿಕ್ಚರಲ್ಲೆಲ್ಲ ತೋರಿಸೋ ಹಾಗೆ ಇಡೀ ಸಮಯ ಗಂಡ ಹೆಂಡತಿಯ ಹಿಂದೆ ರೊಮ್ಯಾನ್ಸ್ ಮಾಡಿಕೊಂಡಿರುವುದೆಲ್ಲ ಇಷ್ಟ ಇಲ್ಲ ಎಂದಳು ನೇರವಾಗಿ. ಹಾಗಾದರೆ ರೊಮ್ಯಾನ್ಸ್ಲೆಸ್ ಲವ್ವಾ ನಿಮ್ಮದು? ನಾನಿದ್ರ ಬಗ್ಗೆ ಕೇಳಲೂ ಇಲ್ಲ ನೋಡಲೂ ಇಲ್ಲ. ರೊಮ್ಯಾನ್ಸ್ ಬೇಡ ಅಂತ ಅಲ್ಲನಾ, ಓವರ್ ರೊಮ್ಯಾನ್ಸ್ ಇಷ್ಟ ಇಲ್ಲ. ಮತ್ತೆ ಎಂತುಂಟು ವಿಶೇಷ? ಮಾತು ಬದಲಾಯಿಸುವ ಸಲುವಾಗಿ ನುಡಿದಳು. ಏನಿಲ್ಲ, ನೀನೇ ಹೇಳಬೇಕು. ನಾನೆಂತ ಹೇಳುದಾ? ಹೇಳಲಿಕ್ಕಿದ್ದದ್ದು ಹೇಳಿ ಆಯಿತು. ನೀನು ಹೇಳು, ಇವತ್ತೆಂತ ಸಡನ್ನಾಗಿ ದೀಪಾ ಆಂಟಿ ಮನೆಗೆ ಹೋದದ್ದು ಎಂದಾಗ ಸಂಧ್ಯಾರವರು ಮನೆಯಲ್ಲಿ ಇಲ್ಲದ ಕಾರಣ ದೀಪಾರವರು ಹೇಳಿದ ವಿಷಯವನ್ನು ಹೇಳಿ ಅತ್ತಳು ಸ್ಪಂದನ. ಸಂಧ್ಯಾರವರ ಗತಜೀವನದ ಬಗ್ಗೆ ಕೇಳಿ ಭಾಮಾಳಿಗೂ ನೋವಾಗಿತ್ತು. ಕೂಗಬೇಡನ, ನೀನು ಕೂಗಿದ್ರೆ ಅಮ್ಮನಿಗೆ ಸಂಶಯ ಬರ್ತದೆ, ಮತ್ತೆಂತಕ್ಕೆ ಕೂಗುದಂತ ಕೇಳಿದ್ರೆ ಎಲ್ಲ ಹೇಳಬೇಕು ಎಂದಳು. ಅಮ್ಮ ಮನೆಯಲ್ಲಿಲ್ಲ ಎಂದಳು ಇಳಿದ ದನಿಯಲ್ಲಿ. ನಿನ್ನಮ್ಮನಿಗೊಳ್ಳೆ ಧೈರ್ಯ ಉಂಟು, ಅವರು ಯಾವುದಕ್ಕೆ ಸಹ ಹೆದರದೆ ನಿನ್ನ ಈ ಮಟ್ಟಕ್ಕೆ ಬೆಳೆಸಿದ್ರಲ್ಲ, ಅವರಿಗೊಂದು ಸಲ್ಯೂಟ್. ನನಗೆ ಅಮ್ಮನ ದೊಡ್ಡಪ್ಪ ಹಾಗೂ ಅವರ ಫ್ಯಾಮಿಲಿ ಬಗ್ಗೆ ತಿಳಿಬೇಕು, ಆದರೆ ಅಮ್ಮನ ಬಳಿ ನೇರವಾಗಿ ಕೇಳಲು ಆಗುವುದಿಲ್ಲ. ಏನಾದರೂ ದಾರಿ ಇದೆಯಾ? ನಾನು ಅವರ ಬಗ್ಗೆ ಹೇಗೆ ತಿಳ್ಕೊಳ್ಳಿ? ಅವರೆಲ್ಲಿದ್ದಾರೆ ಅಂತ ಗೊತ್ತಾದರೆ ನಿಮಗೆ ಸಹ ಕುಟುಂಬದವರು ಸಿಗ್ತಾರೆ ಅಲ್ಲ. ನನಗೆ ಅಮ್ಮ ಮಾತ್ರ ಸಾಕು, ಬೇರೆ ಯಾರೂ ಬೇಕಾಗಿಲ್ಲ ಎಂದಳು ಅಸಮಾಧಾನದಿಂದ. ಎಂತಕ್ಕೆ ಮಾರಾಯ್ತಿ ನೀನು ಹಾಗೆ ಮಾತಾಡೋದು? ಸ್ಪಂದನಾಳ ದನಿಯಲ್ಲಿದ್ದ ಅಸಮಾಧಾನವನ್ನು ಗುರುತಿಸಿ ಕೇಳಿದಳು ಭಾಮ.
ಇಷ್ಟು ವರ್ಷ ನಮ್ಮಮ್ಮ ಸತ್ತಿದ್ದಾರೋ ಬದುಕಿದ್ದಾರೋ ಅಂತ ನೋಡಿದ್ದಾರೆ ಅವರು ಯಾರಾದರೂ? ಎಷ್ಟು ವರ್ಷ ಇಲ್ಲದ ಬಂಧು ಬಳಗ ಈಗ ಬೇಕಾಗಿಲ್ಲ ನನಗೆ. ನಮ್ಮಮ್ಮ ಕಷ್ಟಪಡುವ ಸಮಯದಲ್ಲಿ ಇಲ್ಲದ ಬಂಧುಗಳು ಈಗ ಬೇಕಾಗಿಲ್ಲ ನಮಗೆ ಎಂದಳು ರೋಷದಿಂದ. ತನ್ನ ತಾಯಿಯ ಕಷ್ಟಕ್ಕೆ ಅವರು ಯಾರೂ ನೆರವಾಗಲಿಲ್ಲ. ತನ್ನ ತಾಯಿ ಏನು ಹೇಳುತ್ತಿದ್ದಾಳೆ ಎಂದು ಕೇಳುವ ತಾಳ್ಮೆ ಕೂಡ ಅವರ ದೊಡ್ಡಪ್ಪನಿಗಿರಲಿಲ್ಲವಲ್ಲ ಎಂದು ಬೇಸರವಾಗಿತ್ತು ಅವಳಿಗೆ. ಮತ್ತೆ ಅವರನ್ನು ಹುಡುಕುದಂತೆಗೆ ಅವಳ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿಯಲು ಕೇಳಿದಳು. ನಮ್ಮಮ್ಮ ಮಾಡಿದ್ದು ತಪ್ಪಾಗಿರಬಹುದು, ಆದರೆ ಆ ಮನೆಯಲ್ಲಿರುವಾಗ ಅವರು ಅನುಭವಿಸಿದ ಕಷ್ಟ, ಅವರ ದೊಡ್ಡಮ್ಮ ಮಾಡಿದ ಕುತಂತ್ರ ಎಲ್ಲ ಅವರ ದೊಡ್ಡಪ್ಪನಿಗೆ ಹೇಳಬೇಕು ನಾನು. ನಮ್ಮಮ್ಮಂಗೆ ಅವರು ಅಂದರೆ ತುಂಬ ಪ್ರೀತಿ ಹಾಗೂ ಅಭಿಮಾನ. ಅವರು ಅಮ್ಮನ ಜೊತೆ ಮಾತಾಡಿದರೆ ಅಮ್ಮನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅವರ ದೊಡ್ಡಪ್ಪನ ಬಗ್ಗೆ ತಿಳ್ಕೋಬೇಕು ನಾನು ಎಂದು ತನ್ನ ಮನದಲ್ಲಿ ಇದ್ದದನ್ನು ನುಡಿದಳು. ಅವರಿಗೆ ಸತ್ಯ ಗೊತ್ತಾದ ಮೇಲೆ ಬೇಜಾರಾಗ್ಬೋದು. ಅವರ ಅವಸ್ಥೆ ಸಹ ಹಾಗೆ ಇತ್ತಲ್ಲ ಮಾರೈತಿ. ಮಗಳು ಊರು ಬಿಟ್ಟು ಹೋಗಿದ್ದಾಳೆ ಅಂತ ಗೊತ್ತಾಗುವಾಗ ಯಾರಿಗಾದರೆ ಸಹ ಬೇಜಾರಾಗೋದಿಲ್ಲನಾ? ನೀನು ಹಾಗೆಲ್ಲ ಸಿಟ್ಟು ಮಾಡಬೇಡ ಆಯ್ತಾ, ಗೆಳತಿಗೆ ತಿಳಿ ಹೇಳಿದಳು. ನನಗೆ ಅವರ ಬಗ್ಗೆ ತಿಳ್ಕೋಬೇಕು, ಏನಾದರೂ ದಾರಿ ಇದೆಯಾ ಎಂದು ಕೇಳಿದಳು. ನೀನು ಪಿಕ್ಚರ್ ನೋಡೋದಿಲ್ವಾ? ಅದರಲ್ಲಿ ಹೀಗೆ ಎಂತಾದರೂ ಸೀಕ್ರೆಟ್ ಹುಡುಕುವಾಗ ಡೈರಿ, ಫೋಟೋ ಎಲ್ಲ ಸಿಗ್ತದಲ್ಲ. ನೀನು ಸಹ ನಿನ್ನಮ್ಮನ ರೂಮಿಗೆ ಹೋಗಿ ನೋಡು. ನಿನ್ನಮ್ಮನಿಗೆ ಡೈರಿ ಬರೆಯುವ ಅಭ್ಯಾಸ ಉಂಟಾ ಗೊತ್ತಿಲ್ಲ. ಇಲ್ಲದಿದ್ದರೆ ಫೋಟೋ ಎಂತಾದರೂ ಸಿಕ್ಕಿದರೆ, ಅದು ಸಹ ಇಲ್ಲದಿದ್ದರೆ ಅವರ ಮದುವೆ ಫೋಟೋ ಇದ್ದರೆ, ಸ್ಟುಡಿಯೋದ ನಂಬರ್ ಸಿಕ್ಕಿದರೆ ಯಾವ ಊರು ಅಂತ ಗೊತ್ತಾಗ್ಬೋದು. ಮತ್ತು ಆ ಊರಿನ ಹತ್ತಿರ ಇರುವ ಊರು ನಿನ್ನಮ್ಮನ ಊರಾಗಿರ್ಬೋದು ಎಂದು ತನಗೆ ತೋಚಿದ್ದನ್ನು ಹೇಳಿದಳು. ನನಗಿದು ಹೊಳಿಲೇ ಇಲ್ಲ, thank you. ಏನಾದರೂ ಕ್ಲೂ ಸಿಗುತ್ತಾ ನೋಡ್ತೀನಿ, ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ, ಬಾಯ್ ಎಂದು ಖುಷಿಯಿಂದ ಕರೆ ಸ್ಥಗಿತಗೊಳಿಸಿದಳು. ಇಷ್ಟು ಹೊತ್ತು ಬಾಲ್ಕನಿಯಲ್ಲಿ ನಿಂತು ಮಾತನಾಡುತ್ತಿದ್ದವಳು ಈಗ ತನ್ನ ಕೋಣೆಗೆ ಹೋಗಲು ತಿರುಗಿದಾಗ ಕೈಕಟ್ಟಿ ಗೋಡೆಗೊರಗಿ ನಿಂತು ಅವಳನ್ನೇ ದಿಟ್ಟಿಸುತ್ತಿದ್ದ ಅವಳ ಮಂಗಣ್ಣ. ನೀನೆಂತಕ್ಕೆ ಹೀಗೆ ನೋಡುದು? ಲ್ಯಾಪ್ಟಾಪ್ ಚಾರ್ಜಿಗಿಟ್ಟಿದ್ಯಾ? ಹಾಗೆ ಇಲ್ಲಿ ನಿಂತದ ಎಂದು ಪ್ರಶ್ನಿಸಿದಾಗ ಏನೊಂದೂ ಹೇಳದೆ ಅವಳ ಕಣ್ಗಳನ್ನೇ ನೋಡುತ್ತಾ ನಿಂತ. ಮೊದಲು ಅವನು ಹಾಗೆ ತನ್ನನ್ನು ನೋಡುವಾಗ ಏನೂ ಅನಿಸದಿದ್ದರೂ ಕೆಲ ಸಮಯ ಕಳೆದ ನಂತರವೂ ಅವನು ನೋಟ ಬದಲಿಸದೇ ಇದ್ದಾಗ ಅವಳಲ್ಲಿ ಲಜ್ಜೆ ಮೂಡಿತು. ಕದಪುಗಳು ರಂಗೇರಿದವು. ಆದರೂ ಅವನ ಮುಂದೆ ಅದನ್ನು ತೋರಗೊಡಲು ಇಚ್ಛಿಸದೆ, ನಿಂಗೆಂಥದೋ ಆಗಿದೆ ಮಂಗಣ್ಣ ಎಂದು ಅವನನ್ನು ಪಕ್ಕಕ್ಕೆ ಸರಿಸಿ ಕೋಣೆಯೊಳಗೆ ಹೋದಳು. ಅವನ ತುಟಿಯಂಚಲಿ ಕಿರುನಗೆ ಮೂಡಿತು. ಮುಂದುವರೆಯುವುದು.